ಅನ್ಯಾಯ ಆಗಿದೆ ಅಂತೇಳಿ ಮೆರವಣಿಗೆ ಮಾಡ್ತವೆ ಈ ಪಡೆ ಮಹಾವೀರ ಜಯಂತಿ ಆಗೋದಿಲ್ಲ ಮಹಾವೀರ ಜಯಂತಿ ಜೊತೆಗೆ ನಮ್ಮ ಗೋರ್ಮೆಂಟ್ ವಿರುದ್ಧ ಪ್ರತಿ ಒಂದು ಹಳ್ಳಿ ಹಳ್ಳಿಯಲ್ಲಿ ನಾವು ಜುಲುಸ್ ಮೋನ ಜುಲುಸ್ ಮಾಡುವಂಥ ಒಂದು ಇದ್ದಂಥ ಆಚರಣೆ ಮಾಡುವಂಥ ಒಂದು ನಿನ್ನೆ ಈ ಮೀಟಿಂಗ್ದಲ್ಲಿ ಠರಾವ್ ಪಾಸ್ ಮಾಡಬೇಕು ಎರಡನೇ ಆ ಮಾತು ನಂತರ ಭೀ ನೀವು ನಮ್ಮ ಮಾತು ಕೇಳುಲಾದರೆ ನಮ್ಮ ಭಾವನಾವನ್ನು ನೀವು ಇದ್ದಂಥ ಮನವಿಗೆ ಸಲ್ಲಿಸಲಾದರೆ ನಮ್ಮ ಭಾವನಗಳ ನೀವು ಸರಿಯಾಗಿ ಸ್ಪಂದನೆ ಕೊಡಲಾದರೆ ಎಂಟು ಜೂನ್ಗೆ ಐನಾಪುರ್ ಊರ ಹತ್ನಿ ತಾಲೂಕದಲ್ಲಿ ಒಂದು ಲಕ್ಷ ಜನ ಸೇರಿಸಿ ಜೈನ ಸಮಾವೇಶ ಮಾಡಿ ಒಂದು ಬೃಹತ್ ಪ್ರತಿಭಟನೆ ಮಾಡುವಂಥ ಆಯೋಜನೆ ಹಮ್ಮಿಕೊಳ್ಳಲಾಗಿದೆ ಆ ಭೀ ಸುದ್ದ ನೀವು ನಮ್ಮ ಮಾತು ಮನೆಯಲ್ಲಾದರೆ ನಾನು ವಿಧಾನಸಭಾದಲ್ಲಿ ಮುಂದೆ ಕೂತ ಆ ಅಮರಣ ಸಲ್ಲೇಖನ ಸಮಾಧಿ ಮರಣ ತಗೊಂಡ ತಮ್ಮ ದೇಹವನ್ನು ತ್ಯಾಗ ಮಾಡ್ತೀನಿ ಯಾಕಂದರೆ ಪ್ರತಿಯೊಂದ ಸಮಯದಲ್ಲಿ ಒಂದು ಮರ್ಯಾದೆ ಇರುತ್ತದೆ ಒಂದು ಸಮಯ ಇರುತ್ತದೆ ಕೇಳುವಂಥದ ಒಂದು ಒಂದು ಮುಖ್ಯಮಂತ್ರಿಗೆ ಎಷ್ಟು ತಪ್ಪು ಹೇಳೋದು ಮನುಷ್ಯತಾ ಇರಬೇಕು ಒಂದು ಸಮಾಜ ಬಡವರ ಸಮಾಜ ಕೇಳ್ತಾ ಇದೆ ಬರೋ ಸಮಾಜ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಅದಕ್ಕೆ ಏನೂ ಆಧಾರ ಕೊಡ್ತಾ ಇಲ್ಲ ಈ ರೀತಿಯಲ್ಲಿ ನಿರ್ಧಾರ ಮುಖ್ಯಮಂತ್ರಿ ಇರಬಾರ್ದ ಒಂದು ಸಮಾಜ ಒಂದು ಪ್ರತೀಕ್ಷೆ ಮಾಡ್ಕೋಬಾರ್ದ ಪ್ರತೀಕ್ಷೆ ಒಂದು ದಿವಸ ಏಳು ದಿವಸ ಆಗಲಿ ನೂರಾರು ದಿವಸದಲ್ಲಿ ಏಳು ವರ್ಷ ಆಯಿತು ಅಪೇಕ್ಷೆ ಮಾಡ್ತಾ ಇದ್ದವು ಏಳು ವರ್ಷ ಆಯಿತು ಅಪೇಕ್ಷೆ ಮಾಡ್ತಾ ಇದ್ದವು ಪ್ರತಿ ಪ್ರತಿ ಮುಖ್ಯಮಂತ್ರಿಯವರು ಈ ಪ್ರತಿ ಬಾರಿ ಎಲ್ಲರಿಗೂ ಕಾಲ ಬಿದ್ದು ಕೈ ಬಿದ್ದು ನಮ್ಗೆ ನಿಗಮ ಸಾಮಾನ್ಯ ಪಡವರಿಗೆ ಅನುಕೂಲ ಮಾಡ್ತಾ ಇದ್ದಾವೆ ಪ್ರತಿ ಬಂದ ಅಪೇಕ್ಷೆ ಮಾಡ್ರೆ ಯಾವ ನಮಗ ಯಾಕಂದ್ರೆ ಓಟ್ ಸಂಖ್ಯೆ ಇಲ್ಲ ಅವರಾಗಿ ಹಿಂಗೆ ಮಾಡ್ತಾ ಕೊಟ್ಟಿದ್ದಾರೆ ಇಪ್ಪತ್ತು ಲಕ್ಷ ಜನ ಇದ್ದರು ಆದ ಕಾರಣ ನಮ್ ಕೊನೆ ರಿಕ್ವೆಸ್ಟ್ ಇದೆ ಅಂತಿಮ ರಿಕ್ವೆಸ್ಟ್ ಇದೆ ಇನ್ನು ಮುಂದೆ ಈ ಪ್ರಕಾರ ನೀವು ಮಾಡಿದರೆ ನಮ್ಮ ಹೋರಾಟ ಉಗ್ರ ಹೋರಾಟ ಆಗ್ತದೆ ಅದು ಹನಿ ಬಾರಿ ನೋವಲ್ಲ ನೀವಂತ ತಿಳ್ಕೊಳ್ತೀವಿ ಆದ ಕಾರಣ ನ ಆತ್ಮೀಯ ಅಂತಿಮ ನಮ್ಮ ಬುದ್ಧಿವಂತ ಮುಖ್ಯಮಂತ್ರಿ ಇದ್ದಾರ ಜ್ಞಾನವಂತ ಮುಖ್ಯಮಂತ್ರಿ ಇದ್ದಾರ ಈ ರೀತಿಯಲ್ಲಿ ಅನ್ಯಾಯ ನಮ್ಮ ಯಾಕೆ ಮಾಡ್ತಾ ಇದ್ದಾರ ನಾವು ಯಾರು ನಿಮಗೆ ಅಪರಾಧ ಮಾಡಿದವ ಯಾಕೆ ನಮ್ಮ ಸಾಕಷ್ಟು ನಾವಿದ್ದಂಥ ನಿಮ್ಗೆ ಪ್ರತಿ ಸಮಯದಲ್ಲಿ ಆರಿಸ್ ಕೊಟ್ಟಿದಾವೆ ಸಾಕಷ್ಟು ನಿಮ್ಮ ಸಹಕಾರ ನಾವು ನೀವು ಸಮಯ ಏನೇನು ಸಮಯದಲ್ಲಿ ಏನೇನು ಬೇಡಿದ್ರಿ ಪ್ರತಿ ಒಂದೇ ಸಮಯದಲ್ಲಿ ನಿಮಗಿಂತ ನಾವು ಆಧಾರ ಕೊಟ್ಟಿದ್ದೇವೆ ಈ ಕೈ ಅವರಿಗೆ ಕೈ ಕೊಡ್ತಾ ಇದ್ದೀರಿ ನೀವರೆಲ್ಲರೂ ಆದ ಕಾರಣ ನಂದು ಕೊನೆಯ ಮತ್ತು ನಾಳಿನ ನಿವೇದನ ಅಂತಿಮ ನಿವೇದನ ಆದ ಕಾರಣ ನಮ್ಮ ಸಮಸ್ಯೆ ಅಷ್ಟಾಗಲಿ ಒಂದು ಅಲ್ಪಸಂಖ್ಯಾತ ಬೋರ್ಡದಲ್ಲಿ ನಮ್ಮ ಒಬ್ಬ ಒಬ್ಬ ಸದಸ್ಯರಲ್ಲಿ ನಾವು ಏನೋ ಒಂದು ಮನವಿ ಮಾಡಬೇಕಾದ್ರೆ ಒಬ್ಬ ಮೆಂಬರ್ ಇಲ್ಲ ಒಂದು ಚಪರಾಜ ಇಲ್ಲ ಅಲ್ಲಿ ಅಲ್ಪಸಂಖ್ಯಾ ಸಮಾಜ ಅಷ್ಟೇ ಇದೆ ಪರ ಅಲ್ಲಿ ಒಬ್ಬ ಹುಡುಗ ಜೈನ ಸಮಾಜ ಮನುಷ್ಯ ಸೆಕ್ರಲ್ಲ ನಮ್ಮ ಒಬ್ಬ ಸೆಕ್ರೆಟ್ರಿ ಇದ್ದ ಅವನು ಭೀ ಎತ್ತಂಗಡಿ ಮಾಡಿಬಿಟ್ರ ಈ ಕಾಲದಲ್ಲಿ ಮನೋಜ್ ಜೈನ ಶೇಕಟರಿ ಇದ್ದ ಅವನು ಸುತ್ತ ಎತ್ತಂಗಡಿ ಮಾಡಿಬಿಟ್ರ ಯಾಕಂದ್ರೆ ನಮ್ಗೆ ಯಾರು ಹಿಂದ ಮುಂದೆ ಇಲ್ಲ ಇರಾವರಿ ಆಡಿ ಮೇಲೆ ಇದ್ದಾರ ಈ ರೀತಿಯಲ್ಲೇ ನಾನು ಕೊನೆಯ ಸಮಯದಲ್ಲಿ ಇದೇ ನಿವೇದನೆ ಮಾಡ್ತಾ ಇದ್ದೇನೆ ತವ ದಯಿಡಿಸು ನೀವು ಯಾವ ಅಣ್ಣನ ಯಾವ ಮುಸ್ಲಿಮ್ ಸಮಾಜ ಆಗಲಿ ಕ್ರಿಶ್ಚಿಯನ್ ಸಮಾಜನ ಯಾವ ಕಿಟಿ ಸಹಜ್ ಮಾಡ್ತಾ ಇಲ್ಲ ಎಲ್ಲ ಸಮಾಜ ನಮ್ಮ ಜೊತೆಗಿದೆ ಮಣ್ಣಿ ಮಹಾಮಸ್ತಕಾಭಿಷಯ ಮುಸ್ಲಿಂ ಸಮಾಜ ಮೆರವಣಿಗೆ ಹಣ್ಣು ಹಂಪಲು ಹಂಚಿದಾರ ಆದ ಕಾರಣ ಎಲ್ಲ ಸಮಾಜ ಜೊತೆಗಿರ್ತಾನೆ ಆದರೆ ಪರ್ ನಮ್ಮ ಸಮಾಜ ಮೇ ಅನ್ಯಾಯ ಆಗಬಾರ್ದು ಅಂತೇಳಿ ಕೊನೆಯ ಆತ್ಮೀಯ ನಿವೇದನ ಓಂ ನಮ್ಮ ಅನ್ಯಾಯ ಆಗಿದೆ ಅಂತೇಳಿ ಮೆರವಣಿಗೆ ಮಾಡ್ತಾವೆ ಈ ಪಡೆ ಮಹಾವೀರ ಜಯಂತಿ ಆಗೋದಿಲ್ಲ ಮಹಾವೀರ ಜಯಂತಿ ಜೊತೆಗೆ ನಮ್ಮ ಗೋರ್ಮೆಂಟ್ ವಿರುದ್ಧ ಪ್ರತಿ ಒಂದು ಹಳ್ಳಿ ಹಳ್ಳಿಯಲ್ಲಿ ನಾವು ಜುಲೂ ಮೋಣ ಜುಲುಸ್ ಮಾಡುವಂಥ ಒಂದು ಇದ್ದಂಥ ಆಚರಣೆ ಮಾಡುವಂಥ ಒಂದು ನಿನ್ನೆ ಈ ಮೀಟಿಂಗ್ದಲ್ಲಿ ಠರಾವ್ ಪಾಸ್ ಮಾಡ್ಕೊಂದ ಎರಡನೇ ಆ ಮಾತು ನಂತರ ಭೀ ನೀವು ನಮ್ಮ ಮಾತು ಕೇಳುಲಾದರೆ ನಮ್ಮ ಭಾವನಾವನ್ನು ನೀವು ಇದ್ದಂಥ ಮನವಿಗೆ ಸಲ್ಲಿಸಲಾದರೆ ನಮ್ಮ ನೀವು ಸರಿಯಾಗಿ ಸ್ಪಂದನೆ ಕೊಡಲಾದರೆ ಎಂಟು ಜೂನ್ಗೆ ಐನಾಪುರ್ ಊರ ಅತ್ನಿ ತಾಲೂಕಲ್ಲಿ ಒಂದು ಲಕ್ಷ ಜನ ಸೇರಿಸಿ ಜೈನ ಸಮಾವೇಶ ಮಾಡಿ ಒಂದು ಬೃಹತ್ ಪ್ರತಿಭಟನೆ ಮಾಡುವಂಥ ಆಯೋಜನೆ ಹಮ್ಮಿಕೊಳ್ಳಲಾಗಿದೆ ಆ ನಂತರವೀ ಸುದ್ದ ನೀವು ನಮ್ಮ ಮಾತು ಮನೆಯಲ್ಲಾದರೆ ನಾನು ವಿಧಾನಸಭಾದಲ್ಲಿ ಮುಂದೆ ಕುತ್ತಾ ಆ ಅಮರಣ ಸಲ್ಲೇಖನ ಸಮಾಧಿ ಮರಣ ತಗೊಂಡು ತಮ್ಮ ದೇಹವನ್ನು ತ್ಯಾಗ ಮಾಡ್ತೀನಿ ಯಾಕಂದರೆ ಒಂದು ಸಮಯದಲ್ಲಿ ಒಂದು ಮರ್ಯಾದೆ ಇರುತ್ತದೆ ಒಂದು ಸಮಯ ಇರುತ್ತದೆ ಕೇಳು ಒಂದು ಒಂದು ಮುಖ್ಯಮಂತ್ರಿಗೆ ಎಷ್ಟು ತಪ್ಪು ಹೇಳೋದು ಮನಸ್ಸರಿತಾ ಇರಬೇಕು ಒಂದು ಸಮಾಜ ಬಡವರ ಸಮಾಜ ಕೇಳ್ತಾ ಇದೆ ಸಮಾಜ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಅದಕ್ಕೆ ಏನೂ ಆಧಾರ ಕೊಡ್ತಾ ಇಲ್ಲ ಈ ರೀತಿ ನಿರ್ಧಯ ಮುಖ್ಯಮಂತ್ರಿ ಇರಬಾರ್ದ ಒಂದು ಸಮಾಜ ಒಂದು ಪ್ರತಿಕ್ಷೆ ಮಾಡ್ಕೋಬಾರ್ದ ಪ್ರತಿಕ್ಷೆ ಒಂದು ದಿವಸ ಏಳು ದಿವಸ ಆಗಲಿ ನೂರಾರು ದಿವಸ ಏಳು ವರ್ಷ ಆಯಿತು ಅಪೇಕ್ಷೆ ಮಾಡ್ತಾ ಇದ್ದವು ಏಳು ವರ್ಷ ಆಯಿತು ಅಪೇಕ್ಷೆ ಮಾಡ್ತಾ ಇದ್ದವು ಪ್ರತಿ ಮತ್ತೆ ಮುಖ್ಯಮಂತ್ರಿಯವರಿಗೆ ಗೃಹ ಮಂತ್ರಿ ಅವರಿಗೆ ಪ್ರತಿವರೆಗೆ ಎಲ್ಲರಿಗೂ ಕಾಲ ಬಿದ್ದು ಕೈ ಬಿದ್ದು ನಮ್ಮ ನಿಗಮ ಸಾಮಾನ್ಯ ಪಡೋರಿಗೆ ಅನುಕೂಲ ಅಲ್ಲ ಅಂತ ಮಾಡ್ತಾ ಇದ್ದಾವೆ ಪ್ರತಿ ಬಂದ ಅಪೇಕ್ಷೆ ಮಾಡ್ರೆ ಯಾವ ನಮಗೆ ಯಾಕಂದ್ರೆ ಓಟ್ ಸಂಖ್ಯೆ ಇಲ್ಲ ಅವರಾಗಿ ಏನು ಮಾಡುತ್ತಾ ಪಡೆದರೆ ಇಪ್ಪತ್ತು ಲಕ್ಷ ಜನ ಇದ್ದರು ಆದ ಕಾರಣ ನಮ್ಗೆ ಕೊನೆ ರಿಕ್ವೆಸ್ಟ್ ಇದೆ ಅಂತಿಮ ರಿಕ್ವೆಸ್ಟ್ ಇದೆ ಇನ್ನು ಮುಂದೆ ಈ ಪ್ರಕಾರ ನೀವು ಮಾಡಿದ್ರೆ ನಮ್ಮ ಹೋರಾಟ ಉಗ್ರ ಹೋರಾಟ ಆಗ್ತದೆ ಅದು ಹನಿ ಬಾರಿ ನೋವಲ್ಲ ನೀವಂತ ತಿಳ್ಕೊ ಆದ ಕಾರಣ ನ ಆತ್ಮೀಯ ಅಂತಿಮ ನಮ್ಮ ಬುದ್ಧಿವಂತ ಮುಖ್ಯಮಂತ್ರಿ ಇದ್ದಾರ ಜ್ಞಾನವಂತ ಮುಖ್ಯಮಂತ್ರಿ ಇದ್ದಾರ ಈ ರೀತಿಯಲ್ಲಿ ಅನ್ಯಾಯ ನಮ್ಮ ಯಾಕೆ ಮಾಡ್ತಾ ಇದ್ದಾರ ನಾವು ಯಾರು ನಿಮಗೆ ಅಪರಾಧ ಮಾಡಿದವ ಯಾಕೆ ನಮ್ಮ ಸಾಕಷ್ಟು ನಾವು ಇದ್ದಂತ ನಿಮ್ಗೆ ಪ್ರತಿ ಸಮಯದಲ್ಲಿ ಎಮ್ ಎಲ್ ಎ ಸಾಕಷ್ಟು ನಿಮ್ಮ ಸಹಕಾರ ನಾವು ನೀವು ಸಮಯ ಏನೇನು ಸಮಯದಲ್ಲಿ ಏನೇನು ಬೇಡಿದ್ರಿ ಪ್ರತಿ ಒಂದೇ ಸಮಯದಲ್ಲಿ ಇದ್ದಂಥ ನಾವು ಆಧಾರ ಕೊಟ್ಟಿದ್ದಾವೆ ಈ ಕೈ ಅವ್ರಿಗೆ ಕೈ ಕೊಡ್ತಾ ಇದ್ದೀರಿ ನೀವರೆಲ್ಲರೂ ಆದ ಕಾರಣ ನಂದು ಮನೆಯ ಮತ್ತು ನಾಳಿನ ನಿವೇದನ ಅಂತಿಮ ನಿವೇದನ ಆದ ಕಾರಣ ನಮ್ಮ ಸಮಸ್ಯೆ ಅಷ್ಟಾಗಲಿ ಒಂದು ಅಲ್ಪಸಂಖ್ಯಾತ ಬೋರ್ಡದಲ್ಲಿ ನಮ್ಮ ಒಬ್ಬ ಒಬ್ಬ ಸದಸ್ಯರಲ್ಲಿ ನಾವು ಯಾರೋ ಒಂದು ಮನವಿ ಮಾಡಬೇಕಾದ್ರೆ ಒಬ್ಬ ಮೆಂಬರಲ್ಲಿಲ್ಲ ಒಂದು ಚಪರಾಜಿ ಸೆಕ್ರಟ್ರಿಲಲ್ಲಿ ಅಲ್ಪಸಂಖ್ಯಾತ ಸಮಾಜ ಅಷ್ಟೇ ಇದೆ ಪರ ಅಲ್ಲಿ ಒಬ್ಬ ಹುಡುಗ ಜೈನ ಸಮಾಜ ಮನುಷ್ಯ ಒಬ್ಬ ನಮ್ಮೊಬ್ಬ ಸೆಕ್ರೆಟ್ರಿಂದ ಅವನು ಭೀ ಎತ್ತಂಗಡಿ ಮಾಡಿಬಿಟ್ರೆ ಈ ಕಾಲದಲ್ಲಿ ಮನೋಜ್ ಜೈನ ಅಂತ ಶೇಕಡ್ರಿ ಇದ್ದರೆ ಅವನು ಸುತ್ತ ತಂಗ ಮಾದಿ ಬಿಟ್ರ ಯಾಕಂದ್ರೆ ನಮ್ಗೆ ಯಾರು ಹಿಂದ ಮುಂದೆ ಇಲ್ಲ ಇರಾವರಿ ಆಡಿಯ ಮೇಲೆ ಇದಾರ ಈ ರೀತಿಯಲ್ಲಿ ನಾ ಕೊನೆ ಸಮಯದಲ್ಲಿ ಇದ್ದೇ ನೀವು ಮಾಡ್ತಾ ಇದ್ದೇನೆ ತವ ದಯಿಡಿಸು ನೀವು ಯಾವ ಹಣ್ಣೆನ ಯಾವ ಮುಸ್ಲಿಮ್ ಸಮಾಜ ಆಗಲಿ ಕ್ರಿಶ್ಚಿಯನ್ ಸಮಾಜನ ಯಾವ ಕಿಟಿ ಸಹಜ್ ಮಾಡ್ತಾ ಇಲ್ಲ ಎಲ್ಲ ಸಮಾಜ ನಮ್ಮ ಜೊತೆಗಿದೆ ಮಣ್ಣಿ ಮಹಾಮಸ್ತಾವಿಷದ ಮುಸ್ಲಿಂ ಸಮಾಜ ಮೆರವಣಿಗೆ ಹಣ್ಣು ಹಂಪಲು ಹಂಚಿದ್ದಾರೆ ಆದ ಕಾರಣ ಎಲ್ಲ ಸಮಾಜ್ ಜೊತೆಗಿರ್ತಾನೆ ಆದ್ರೆ ಬರ್ ನಮ್ಮ ಸಮಾಜ ಅನ್ಯಾಯ ಅನ್ಯಾಯ ಅಂತೇಳಿ ಕೊನೆ ಆತ್ಮೀಯ ನಿವೇದನ ಓಂ ನಮ್ಮ